ವಿಧಾನಸಭಾ ಕಲಾಪದಲ್ಲಿ ಇವತ್ತು ಮಾಧ್ಯಮಗಳ ಕಾರ್ಯವೈಖರಿ ಬಗ್ಗೆ ಚರ್ಚೆಯನ್ನ ನಡೆಸಲಾಯಿತು, ಪ್ರಸ್ತಾಪ ಮಾಡಲಾಯಿತು.
ಮಾಧ್ಯಮಗಳು
ಕಲಬುರಗಿ ಜಿಲ್ಲೆ ಆಳಂದದ ಕೆಜೆಪಿ ಶಾಸಕ ಬಿಆರ್ ಪಾಟೀಲ್ ಶಾಸಕರ ವ್ಯಕ್ತಿತ್ವಕ್ಕೆ ಚ್ಯುತಿ ತರುವಂತಹ ವರದಿಗಳನ್ನ ಪ್ರಸಾರ ಮಾಡ್ತಾರೆ ಅಂತ ಆರೋಪಿಸಿ ಮಾಧ್ಯಮಗಳ ಕಾರ್ಯವೈಖರಿಯನ್ನ ಟೀಕಿಸಿದ್ರು.
ಬಹಳ ವಿಚಿತ್ರವಾದಂಥ ಈ ಸದನದ ಅನೇಕ ಗೌರವಾನ್ವಿತ ಸದಸ್ಯರ ಬಗ್ಗೆ, ಶಾಸಕರುಗಳ ಬಗ್ಗೆ, ಮಂತ್ರಿಗಳ ಬಗ್ಗೆ
ನಿಯಮ 69ರಲ್ಲಿ ಚರ್ಚೆ ಆರಂಭಿಸಿದ ಬಿಆರ್ ಪಾಟೀಲ್ ಶಾಸಕರ ವ್ಯಕ್ತಿತ್ವಕ್ಕೆ ಚ್ಯುತಿ ತರುವಂತಹ ಸುದ್ದಿಯನ್ನ ಪ್ರಸಾರ ಮಾಡ್ತಿದ್ದಾರೆ.
ಅನಾವಶ್ಯಕವಾದಂಥ ಟೀಕೆ, ಟಿಪ್ಪಣಿ, ಅವಹೇಳನೆ, ಅಪಮಾನ,
ನಾಲ್ಕು ಗೋಡೆ ಮಧ್ಯೆ ಕುಳಿತು ಸ್ಟುಡಿಯೋದಲ್ಲಿ ಏನ್ ಬೇಕಾದರೂ ಮಾತನಾಡಬಹುದೇ ಅಂತ ಕೇಳಿದ್ದಾರೆ.
ವಾಸ್ತವಿಕತೆ ಮೀರಿ
ಅಲ್ಲದೆ ದೃಶ್ಯ ಮಾಧ್ಯಮಗಳು ವಿಚಿತ್ರವಾಗಿ ವರ್ತನೆ ಮಾಡ್ತಿವೆ, ವೈಯಕ್ತಿಕ ಕುಟುಂಬ ಸಮಸ್ಯೆಗಳ ಬಗ್ಗೆ ತೋರಿಸ್ತಾರೆ.
ಕೆಲವರ ಚಾರಿತ್ರ್ಯ ವಧೆ ಮಾಡೋದು, ಕೆಲವರಿಗೆ ಅಪಮಾನ ಮಾಡೋದು, ಕೆಲವರಿಗೆ ಮನನೊಯಿಸುವುದು
ಸದನದಲ್ಲಿ ನಾವು ತೂಕಡಿಸಿದ್ರೆ ಅದು ಸುದ್ದಿನಾ, ನಮಗೆ ಜವಾಬ್ದಾರಿ ಇಲ್ಲ ಅಂತ ಬಿಂಬಿಸಿ ತೋರಿಸ್ತಾರೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಮತ್ತು ಕೆಲವರ ಬಗ್ಗೆ ಸಾರ್ವಜನಿಕ ಜೀವನದಲ್ಲಿ ಅವರನ್ನ ಒಂದು ಆರೋಪಿ ಸ್ಥಾನದಲ್ಲಿ ನಿಲ್ಲಿಸುವಂಥ ಒಂದು
ದೃಶ್ಯ ಮಾಧ್ಯಮಗಳಿಂದ ಸಾಕಷ್ಟು ಜನ ಪ್ರತಿನಿಧಿಗಳು ನೊಂದಿದ್ದಾರೆ, ಅದನ್ನ ಯಾರೂ ತೋರಿಸಿಕೊಳ್ಳೋಕೆ ಮುಂದೆ ಬರ್ತಾ ಇಲ್ಲ.
ಮಾಧ್ಯಮಗಳಲ್ಲಿ ನಡೀತಾ ಇದೆ, ದೃಶ್ಯ ಮಾಧ್ಯಮ.
ದೃಶ್ಯ ಮಾಧ್ಯಮಗಳು ಬಾಹುಬಲಿನಾ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ.
ಏನಂದ್ರೆ ಗೂಂಡಾಗಿರಿ ಅಂದ್ರೆ ರೌಡಿಗಳಂದ್ರೆ ಏನು ಅನ್ನೋದನ್ನ ನಮ್ಗೆ ಗೊತ್ತಾಗಿಲ್ಲ ದೃಶ್ಯ ಮಾಧ್ಯಮದಲ್ಲಿ.
ಇವರನ್ನ ಯಾರೂ ಕೇಳೋರಿಲ್ವಾ ಅಂತ ಕಿಡಿಕಾರಿದ್ದಾರೆ.
ಯಾಕೆಂದ್ರೆ ಮೊನ್ನೆ ಒಂದು ಘಟನೆ ಆಯ್ತು, ನಾನು ಹೇಳಿ ಬಂದೆ ಅಷ್ಟೇ, ಅದನ್ನೇ ಒಂದು ರೌಡಿ ತರ ಬಿಂಬಿಸಿದ್ರು, ರೌಡಿ ಶಾಸಕ.
ಅಂದ್ರೆ ಅವರ ಹತಾಶೆ, ಅವರ ಫ್ರಸ್ಟ್ರೇಷನ್ ತೋರಿಸುತ್ತೆ ಅವರು ಮಾತನಾಡಿರುವಂತಹ ರೀತಿ. ಬಿಆರ್ ಪಾಟೀಲ್ಗೆ ಶಾಸಕರಾದ KS Puttannaiah, HC
ನನಗೆ ನಾನು ಕಾಮೆಂಟ್ಸ್ ಅವ್ನು ಹೇಳ್ತಾ ಇದ್ದಾನೆ, ಏನೋ
ಹೇಳಿ ಎಲ್ಲರೂ ದಯಮಾಡಿ.
Balakrishna, Akhanda Srinivasa Murthy, Zameer Ahmed Khan ಕೂಡ ಸಾಥ್ ನೀಡಿದ್ದಾರೆ.
ಸಭಾಧ್ಯಕ್ಷರೇ, ಅವ್ರು ಹೇಳ್ತಾ ಇದ್ದಾರೆ ನಾವು ಯಾರು ಹೊಡೆದಿಲ್ಲ, ನಾವೇನೋ ಬೈದಿಲ್ಲ, ನನ್ನ ಜೋರ್ ಮಾಡೋದ್ರು ಅಂತ. ಆದ್ರೆ ಟಿವಿ ಒಳಗೆ ಬರ್ತಿರೋದು ಅವನ್ನೇ ಲೈನ್ ತಗೊಂಡಿದ್ದಾರೆ, ಅದ್ಯಾವ ಟೋಲ್ ಗಲಾಟಿದ್ದು ಲೈನಿಗೆ ತಗೊಂಡಾಗ ಅಲ್ಲಿರುವಂತ ಮ್ಯಾನೇಜರ್ ಹೇಳ್ತಿದ್ದಾರೆ ನಮ್ಗೆ ಸಂಬಂಧ ಇಲ್ಲ, ಸುರೇಶ್ ಗೌಡ್ರು ಒಳ್ಳೆಯವರು, ನಾವು 15 ವರ್ಷದ ಸ್ನೇಹಿತರು.
ಅಧ್ಯಕ್ಷರೇ, ನನ್ನ ಮತ್ತೆ
ಬನ್ನಿ ಹಾಗಾದ್ರೆ ಕಲಾಪದಲ್ಲಿ ಬಿಆರ್ ಪಾಟೀಲ್ ಏನ್ ಹೇಳಿದ್ದಾರೆ ಅಂತ ನೋಡ್ಕೊಂಬರೋಣ.
ಕೆಲವು ವಿಶೇಷವಾಗಿ ದೃಶ್ಯ ಮಾಧ್ಯಮಗಳು ಕೆಲವು ಬಹಳ ವಿಚಿತ್ರವಾದಂಥ ಈ ಸದನದ ಅನೇಕ ಗೌರವಾನ್ವಿತ ಸದಸ್ಯರ ಬಗ್ಗೆ, ಶಾಸಕರುಗಳ ಬಗ್ಗೆ, ಮಂತ್ರಿಗಳ ಬಗ್ಗೆ ಅನಾವಶ್ಯಕವಾದಂಥ ಟೀಕೆ, ಟಿಪ್ಪಣಿ, ಅವಹೇಳನೆ, ಅಪಮಾನ, ವಾಸ್ತವಿಕತೆ ಮೀರಿ ಕೆಲವರ ಚಾರಿತ್ರ್ಯ ವಧೆ ಮಾಡೋದು, ಕೆಲವರಿಗೆ ಅಪಮಾನ ಮಾಡೋದು, ಕೆಲವರಿಗೆ ಮನನೊಯಿಸುವುದು ಮತ್ತು ಕೆಲವರ ಬಗ್ಗೆ ಸಾರ್ವಜನಿಕ ಜೀವನದಲ್ಲಿ ಅವರನ್ನು ಒಂದು ಆರೋಪಿ ಸ್ಥಾನದಲ್ಲಿ ನಿಲ್ಲಿಸುವಂಥ ಒಂದು ಮಾಧ್ಯಮಗಳಲ್ಲಿ ನಡೀತಾ ಇದೆ, ದೃಶ್ಯ ಮಾಧ್ಯಮದಲ್ಲಿ.
ಏನಂದ್ರೆ ಗೂಂಡಾಗಿರಿ ಅಂದ್ರೆ ರೌಡಿಗಳಂದ್ರೆ ಏನು ಅನ್ನೋದನ್ನ ನಮ್ಗೆ ಗೊತ್ತಾಗಿಲ್ಲ ದೃಶ್ಯ ಮಾಧ್ಯಮದಲ್ಲಿ. ಯಾಕೆಂದ್ರೆ ಮೊನ್ನೆ ಒಂದು ಘಟನೆ ಆಯ್ತು, ನಾನು ಹೇಳಿ ಬಂದೆ ಅಷ್ಟೇ, ಅದನ್ನೇ ಒಂದು ರೌಡಿ ತರ ಬಿಂಬಿಸಿದ್ರು, ರೌಡಿ ಶಾಸಕ. ನಾನು ಕಾಮೆಂಟ್ಸ್ ಅವನು ಹೇಳ್ತಾ ಇದ್ದಾನೆ, ಏನೋ ಸಭಾಧ್ಯಕ್ಷರೇ ಅವ್ರು ಹೇಳ್ತಾ ಇದ್ದಾನೆ, ಅವ್ರು ಯಾರು ಹೊಡೆದಿಲ್ಲ, ಅವ್ರೇನೋ ಬೈದಿಲ್ಲ, ನನ್ನ ಜೋರ್ ಮಾಡೋದ್ರು ಅಂತ.
ಹೇಳಿ ಹೇಳಿ ಎಲ್ಲರೂ ದಯಮಾಡಿ.
ಆದ್ರೆ ಟಿವಿ ಒಳಗೆ ಬರ್ತಿರೋದು ಅವನ್ನೇ ಲೈನ್ ತಗೊಂಡಿದ್ದಾರೆ, ಅದ್ಯಾವ ಟೋಲ್ ಗಲಾಟಿದ್ದು ಲೈನಿಗೆ ತಗೊಂಡಾಗ ಅಲ್ಲಿರುವಂತ ಮ್ಯಾನೇಜರ್ ಹೇಳ್ತಿದ್ದಾರೆ ನಮ್ಗೆ ಸಂಬಂಧ ಇಲ್ಲ, ಸುರೇಶ್ ಗೌಡ್ರು ಒಳ್ಳೆಯವರು, ನಾವು 15 ವರ್ಷದ ಸ್ನೇಹಿತರು, 15 ವರ್ಷದಿಂದ ಈ ಟೋಲಲ್ಲಿ ಓಡಾಡ್ತಿದ್ದಾರೆ ಅಂತ.
ಅಧ್ಯಕ್ಷರೇ, ನನ್ನ ಮತ್ತೆ ನಾನು ಸಿಟ್ಟಿಗೆ
ಆದ್ರೆ ಟಿವಿ ಒಳಗಡೆ ಬರ್ತಿದ್ದಂತ ಇದು ರೌಡಿ MLA, rowdy ಶಾಸಕ.
ಸರ್. ಈಗ ಒಂದು ತಿಂಗಳ ಹಿಂದೆನೇ ನನ್ನ ಮೇಲೆ ಒಂದು ಘಟನೆ ಆಯ್ತು ಸರ್. ನನ್ನ ಮೇಲೆ 307 ಕೇಸ್ ಆಗಿ ನಾನು ಜೈಲಿಗೆ ಅಟ್ಟಿಗಿದ್ದ ನನ್ನನ್ನು. ಅದು ನನಗೆ ಆ ಕೇಸ್ನಲ್ಲಿ ಯಾವ ಸಂಬಂಧನೂ ಇಲ್ಲ.
ನಾನಲ್ಲಿ ಇಲ್ಲ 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 ಇದ್ನಿ. ಅದು 307 ಆಗಿ ನನ್ನನ್ನು 4 ದಿವಸ ಜೈಲಿಗೆ ಕಳಿಸಿದ್ರು. ನಾನು ಬೆಲ್ ತೊಗೊಂಡು ಬಂದಿದ್ದೀನಿ. ಆದರೆ TV ಮಾಧ್ಯಮದಲ್ಲಿ ಅವರು ಯಾವ ಹಕ್ಕುಗಳು ಕೊಟ್ಟಿದ್ದಾರೋ ಅವರು ಬಳಸುವಂಥ ಪದಗಳನ್ನು ಕಾಗಿ ಕಾಗಿ ಇನ್ನೂ ಸಿಕ್ಕಿಲ್ಲ, ಎಲ್ಲಿ ಹೋಗಿದೆ? ಪೊಲೀಸರು ಏನು ಮಾಡ್ತಾ ಇದ್ದೀರಿ?
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ವಿಧಾನಸೌಧದಿಂದ ನಮ್ಮ ಪ್ರತಿನಿಧಿ ಆನಂದ್ ಈಗ ಲೈವ್ ಇದ್ದಾರೆ. ಆನಂದ್, ಇವರು ಸದನದಲ್ಲಿ ಬ್ಲೂ ಫಿಲ್ಮ್ ನೋಡಿದಾಗ ಅದನ್ನ ವರದಿ ಮಾಡಿ ಇವರ ಬಣ್ಣವನ್ನ ಬಯಲು ಮಾಡಿದ್ವಿ. ಇವರು ಕಲಾಪದಲ್ಲೇ ಕೂತ್ಕೊಂಡು ಅಶ್ಲೀಲ ಚಿತ್ರವನ್ನ ನೋಡಿದಾಗ ಅದನ್ನ ಕೂಡ ನಾವು ಬಯಲು ಮಾಡಿದ್ವಿ. ಜೊತೆಗೆ ನಿದ್ದೆ ಮಾಡಿದಾಗ ಅದನ್ನ ಎಚ್ಚರಿಸುವಂತ ಪ್ರಯತ್ನವನ್ನ ಕೂಡ ಮಾಡಿದ್ವಿ. ಈ ರೀತಿ ನಮ್ಮ ಕರ್ತವ್ಯವನ್ನು ನಿಭಾಯಿಸುವುದು ತಪ್ಪ ಹಾಗಾದ್ರೆ ಇವರ ಪ್ರಕಾರ, ಜನಪ್ರತಿನಿಧಿಗಳ ಪ್ರಕಾರ? ಇಷ್ಟೆಲ್ಲ ಮಾಡಿನೂ ಹೀಗೆ, ಇನ್ನು ಫ್ರೀ ಬಿಟ್ಬಿಟ್ರೆ ಇವ್ರು ಮಾಡಿದ್ದೆಲ್ಲ ಸರಿ ಅಂತ ಸುಮ್ಮನಿದ್ರೆ ಇನ್ನು ಹೇಗೆ ಬಿಹೇವ್ ಮಾಡ್ತಾರೆ ಇವರು ಹಾಗಾದ್ರೆ?
ಇವತ್ತು ವಿಧಾನಸಭೆಯಲ್ಲಿ ನಿಯಮ 69ಡಿ ಗಂಭೀರವಾಗಿರ್ತಕ್ಕಂಥ ಒಂದು ಚರ್ಚೆಯನ್ನು ಆರಂಭ ಮಾಡಿರ್ತಕ್ಕಂಥ ಶಾಸಕರುಗಳು ಅದನ್ನು ಪ್ರಮುಖವಾಗಿ ದೃಶ್ಯ ಮಾಧ್ಯಮಗಳ ಕಾರ್ಯವೈಖರಿಗಳನ್ನ ಪ್ರಶ್ನೆ ಮಾಡುವಂತ ರೀತಿಯಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಧಾಟಿಯಲ್ಲಿ ಸಾಂದರ್ಭಿಕವಾಗಿರುವಂತಹ ಸಾಕ್ಷ್ಯಗಳನ್ನು ಒದಗಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದನ್ನು ಪ್ರಮುಖವಾಗಿ ವಿಧಾನಸಭೆಯ ಕಲಾಪವನ್ನು ಹೊರತುಪಡಿಸಿ ಆಗ್ತಕ್ಕಂಥ ಕೆಲವೊಂದಷ್ಟು ವಿದ್ಯಮಾನಗಳನ್ನ ವರದಿ ಮಾಡುವಂತ ದೃಶ್ಯ ಮಾಧ್ಯಮಗಳ ಕಾರ್ಯವೈಖರಿಯನ್ನು ಬಹಳ ಪ್ರಮುಖವಾಗಿ ಟೀಕೆ ಮಾಡಲಾಗ್ತಾ ಇದೆ. ರಾಜ್ಯದಲ್ಲಿ ನಡೀತಾ ಇರತಕ್ಕಂಥ ಹಲವು ರಾಜಕೀಯವಾಗಿರ್ತಕ್ಕಂಥ ಮತ್ತು ಬೇರೆ ಬೇರೆ ಕಾರಣಗಳನ್ನ ಮುಂದೆ ಏನು ಸುದ್ದಿಗಳನ್ನು ಪ್ರಸಾರ ಮಾಡುವ ಸಂದರ್ಭದಲ್ಲಿ ಮಾಧ್ಯಮಗಳು ಅನುಸರಿಸ್ತಾ ಇರುವಂತಹ ಕಾರ್ಯವೈಖರಿಯನ್ನ ಪ್ರಶ್ನಿಸ್ತಾ ಇದ್ದಾರೆ. ಅಂದ್ರೆ ಶಾಸಕರ ಹಕ್ಕಿಗೆ ಚ್ಯುತಿ ಬರುವಂತೆ ದೃಶ್ಯ ಮಾಧ್ಯಮಗಳು ಕರ್ತವ್ಯ ನಿರ್ವಹಿಸ್ತಾ ಇದ್ದಾವೆ ಅಂತಕ್ಕಂಥ ಗಂಭೀರ ಆರೋಪವನ್ನ ಈ ಒಂದು ಶಾಸಕರುಗಳು ಮಾಡ್ತಾ ಇರ್ತಕ್ಕಂಥದ್ದು. BR Patil ಅವರು ಬಹಳ ಪ್ರಮುಖವಾಗಿ ಅಂದ್ರೆ ಆರಂಭದಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಮಾಡೋದ್ರ ಮೂಲಕ ಶಾಸಕರ ಘನತೆಗೆ ಧಕ್ಕೆ ತರತಕ್ಕಂಥ ವರದಿಗಳು ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಈ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇರೋದಾಗಿ ಅವರು ಬಹಳ ಪ್ರಮುಖವಾಗಿ ಹೇಳಿದ್ದಾರೆ. ಹಾಗಾಗಿಯೇ ಈ ಒಂದು ಪ್ರತಿಯೊಬ್ಬ ಶಾಸಕರು ಕೂಡ ಈ ಸಂದರ್ಭದಲ್ಲಿ ಮುಕ್ತವಾಗಿ ಮಾತಾಡುವಂತ ಪ್ರಯತ್ನವನ್ನು ಮಾಡುವ ಸಂದರ್ಭದಲ್ಲೂ ಕೂಡ ದೃಶ್ಯ ಮಾಧ್ಯಮಗಳು ಮಾಡ್ತಾ ಇರುವಂತ ಕಾರ್ಯವೈಖರಿಯೇ ಸರಿ ಇಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಅದನ್ನು ಹೇಳುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಆಗಿರ್ತಕ್ಕಂಥ ವಿಚಾರಗಳನ್ನ ಪ್ರಸ್ತಾಪ ಮಾಡುವ ಸಂದರ್ಭದಲ್ಲಿ ಶಾಸಕರನ್ನ ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ ಅಂತಕ್ಕಂಥ ಒಂದು ಗಂಭೀರ ಆರೋಪವನ್ನು ಕೂಡ ಮಾಡ್ತಾ ಇದ್ದಾರೆ. ಶಾಸಕರ ಹಕ್ಕಿಗೆ ಚ್ಯುತಿ ತರತಕ್ಕಂಥ ರೀತಿಯಲ್ಲಿ ಮಾಧ್ಯಮಗಳು ವರ್ತಿಸ್ತಾ ಇದೆ ಅಂತಕ್ಕಂಥ ಮಾತನ್ನು ಹೇಳಿದೆ. ಅಂದ್ರೆ ಮುದ್ರಣ ಮಾಧ್ಯಮವನ್ನು ಬಿಟ್ಟು ಕೇವಲ ದೃಶ್ಯ ಮಾಧ್ಯಮವನ್ನು ಗುರಿಯಾಗಿಟ್ಕೊಂಡು ಆರೋಪವನ್ನು ಮಾಡ್ತಾ ಇರುವಂತಹ ಶಾಸಕರುಗಳು ಹೇಳ್ತಾ ಇರ್ತಕ್ಕಂಥದ್ದು ಈಗ ದೃಶ್ಯ ಮಾಧ್ಯಮಗಳ ಕಾರ್ಯವೈಖರಿಯೇ ಸರಿ ಇಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ತಮ್ಮದೇ ಆಗಿರ್ತಕ್ಕಂಥ ವಾದವನ್ನು ಮಂಡನೆ ಮಾಡ್ತಾ ಇದ್ದಾರೆ. ಇನ್ನೊಂದು, ದೃಶ್ಯ ಮಾಧ್ಯಮಗಳು ಶಾಸಕರ ಹಕ್ಕಿಗೆ ಚ್ಯುತಿ ಬರುವಂತ ರೀತಿಯಲ್ಲಿ ಯಾವ್ಯಾವ ರೀತಿ ಕೆಲಸ ಮಾಡ್ತೀವಿ ಅಂತಕ್ಕಂಥ ನಿಟ್ಟಿನಲ್ಲಿ ತಮ್ಮದೇ ಅನುಭವಗಳನ್ನು ಹೇಳ್ಕೊಳ್ತಾ ಇರುವಂತ ಸಂದರ್ಭದಲ್ಲೂ ಕೂಡ ಮಾಧ್ಯಮಗಳಿಗೆ ಸಮಿತಿಯನ್ನು ಹಾಕ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕಾಗಿದೆ, ಒಂದು ಕಾಯ್ದೆಯನ್ನು ತರುವಂತ ಅಗತ್ಯ ಇದೆ ಅಂತ ಹೇಳಿ ಅವರು ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಒಂದಂತೂ ಬಹಳ ಸ್ಪಷ್ಟ, ಸದನದಲ್ಲಿ ಬ್ಲೂಫಿಲ್ಮ್ ಮಾಡಿದಂತಕ್ಕಂಥ ಸಂದರ್ಭದಲ್ಲೂ ಕೂಡ ಅವರನ್ನ ಆ ಒಂದು ವಿಚಾರವನ್ನು ಕೂಡ ರಾಜ್ಯ ಜನರಿಗೆ ತಲುಪಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿರೋದ್ರ ಬಗ್ಗೆ ಯಾವುದೇ ಶಾಸಕರು ಕೂಡ ಪ್ರಸ್ತಾಪವನ್ನು ಮಾಡ್ತಾ ಇಲ್ಲ. ಜೊತೆಗೆ ಇನ್ನೊಂದು, ಸದನದಲ್ಲಿ ಹಾಜರಾಗಿದ್ದಂತ ಬಹುತೇಕ ಶಾಸಕರು ನಿದ್ದೆ ಮಾಡುವ ಸಂದರ್ಭದಲ್ಲೂ ಕೂಡ ಅದನ್ನ ರಾಜ್ಯ ಜನರಿಗೆ ಮತದಾರರಿಗೆ ತೋರಿಸ್ತಕ್ಕಂಥ ಪ್ರಯತ್ನ ಮಾಡಿದ ಬಗ್ಗೆನೂ ಕೂಡ ಯಾವುದೇ ಶಾಸಕರು ಕೂಡ ಪ್ರಸ್ತಾಪವನ್ನು ಮಾಡ್ತಾ ಇಲ್ಲ.
ರಾಜ್ಯದಲ್ಲಿರ್ತಕ್ಕಂಥ ಗಂಭೀರವಾಗಿರ್ತಕ್ಕಂಥ ಸಮಸ್ಯೆಗಳ ಪ್ರಸ್ತಾಪ ಮಾಡಬೇಕಾಗಿರುವಂತ ಶಾಸಕರುಗಳು ಅನುಸರಿಸಿರ್ತಕ್ಕಂಥ ಕಾರ್ಯವೈಖರಿಯನ್ನ ಸಂವಿಧಾನಾತ್ಮಕವಾಗಿರ್ತಕ್ಕಂಥ ನೆಲೆಗಟ್ಟಲ್ಲಿ ಅದನ್ನ ವಿಶ್ಲೇಷಣೆಗೊಳಪಡಿಸುವಂತ ಎಲ್ಲ ಕಾರ್ಯವನ್ನು ಕೂಡ ತಮ್ಮ ಹಕ್ಕಿಗೆ ಚ್ಯುತಿ ಬರ್ತಕ್ಕಂಥ ಪ್ರಯತ್ನ ಅನ್ನುವಂಥ ಒಂದು ವಿಶ್ಲೇಷಣೆಯನ್ನ ಶಾಸಕರು ಮಾಡ್ತಾ ಇರ್ತಕ್ಕಂಥದ್ದು.
Okay,
ಇನ್ನೊಂದು ಬಹಳ ಪ್ರಮುಖವಾಗಿ ಶಾಸಕರು ಪ್ರಸ್ತಾಪ ಮಾಡ್ತಾ ಇರ್ತಕ್ಕಂಥದ್ದು, ಈ ದೃಶ್ಯ ಮಾಧ್ಯಮಗಳು ಯಾವುದೇ ಎಲ್ಲೋ ಒಂದ್ ಕಡೆ ಪ್ರಚೋದನೆಗೆ ಒಳಗಾಗ್ತಾ ಇದ್ದಾವೆ ಅಂತಕ್ಕಂಥದ್ದು ಮತ್ತು ರಾಜಕೀಯವಾಗಿರ್ತಕ್ಕಂಥ ಕಾರಣಗಳಿಗೋಸ್ಕರನೇ ಇಂಥ ಒಂದು ಕೃತ್ಯ.
ಎಸ್ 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 ಧನ್ಯವಾದ.